ನಡ್ಸ್ಕೊಂಡು ಹೋಗ್ಬೋದು. ಹೊರಗಡೆ ಗಂಡಸರು ಯಾವುದೋ ಟೆನ್ಷನಿಂದ ಬಂದಿರ್ತಾರೆ, ವ್ಯವಸ್ಥೆ ಏನಾಗುತ್ತೆ ಅವ್ಯವಸ್ಥೆ ಆಗೋಗುತ್ತೆ ಅಲ್ಲಿ. ಅದರಿಂದ ನಾವು ಗೃಹಿಣಿಯರು ಏನಿದೀವಲ್ಲ ಮನೆಯೆಲ್ಲ ನಡೆಸ್ಕೊಂಡು ಹೋಗೋರು, ನಾವೆಲ್ಲ ತುಂಬ ಅಚ್ಚುಕಟ್ಟಾಗಿ ತಾಳ್ಮೆಯಿಂದ ನಡ್ಕೊಂಡು ಹೋಗ್ಬೇಕು. ಇದಕ್ಕೆ ಮಹಾಭಾರತದಲ್ಲಿನೂ ಹೇಳಿದ್ದಾರೆ. ಆಗ ಒಂದ್ಸರಿ ವನವಾಸದಲ್ಲಿದ್ದಾಗೆ ಧರ್ಮರಾಜನೇ ಕೇಳಿದಂತೆ ಕೃಷ್ಣನ. ಕೃಷ್ಣ ಬಂದು, ಏನಪ್ಪ ನಿನ್ ಕಷ್ಟ, ಯಾಕಿಷ್ಟು ನೀನು ಒಂದು ಸೋತೋಗಿದೀಯಾ? ವನವಾಸದಲ್ಲಿರ್ಬೇಕಾದ್ರೆ ಕಷ್ಟಗಳು ಒಂದ ಎರಡ ಏನ್ ಹೇಳಿ ಸ್ವಾಮಿ ನಾನು ಅಂತ ಧರ್ಮರಾಜ ಕೇಳ್ತಾನಂತೆ. ಆಗ ನಿನಗೊಂದು ಮಂತ್ರ ಹೇಳ್ಕೊಡ್ತೀನಿ, ಆ ಮಂತ್ರ ಪಾಲಿಸು ಅಂತ. ಏನದು ಅಂತ, ಬರುತ್ತೆ ಹೋಗುತ್ತೆ ಅಷ್ಟೇ. ನಮ್ಮ ಜೀವನದಲ್ಲಿ ಏನೇ ಕಷ್ಟ ಬರಲಿ, ಏನೇ ಸಂಕಟ ಬರಲಿ, ಏನೇ ನೋವು ಬರಲಿ, ಅವು ಶಾಶ್ವತ ಯಾವೂ ಉಳ್ಕೊಳ್ಳಲ್ಲ, ಬರುತ್ತೆ ಹೋಗುತ್ತೆ. ನಾವು ಇದನ್ನೇ ಸಹಿಸ್ಕೊಂಡು ಶ್ರೀರಾಮಕೃಷ್ಣರು ಅವರ ಸಾಧು ಸಂತರುಗಳಿಗೆಲ್ಲ, ಅವರ ಗೃಹ ಭಕ್ತರಿಗೆಲ್ಲ ಅವರು ಅಂತರಂಗದ ಭಕ್ತರು ಅಂತ ಇರ್ತಾರೆ. ಎಲ್ಲರಿಗೂ ಹೇಳಿದ್ದವ್ರು ಅದೊಂದೇ ಮಾತು, ಸಹಿಸು ಸಹಿಸು ಸಹಿಸು. ಸಹಿಸಿದವನು ಅವನು ಮುಂದೆ ಸಾಧನೆ ಮಾಡ್ಕೊಂತ ಒಂದು ಉನ್ನತ ಮಟ್ಟಕ್ಕೆ ಇರ್ತಾನೆ ಅಂತ. ಇದರಿಂದ ನಾವು ಏನಿದೀವಲ್ಲ, ನಾವು ಗೃಹಸ್ಥರು ಹೆಣ್ಮಕ್ಳೆಲ್ಲರೂ ಏನೇ ಕಷ್ಟಗಳು ಬರಲಿ ಅದನ್ನ ಸಹಿಸ್ಕೊಂಡು ಮುಂದೆ ದಾಟ್ಕೊಂತ ಹೋಗ್ಬೇಕು. ಅದಕ್ಕೇನಾದ್ರೂ ನಾವು ಸಹಿಸ್ಕೊಂತೀವಿ ಅಂತ ಒಳಗಡೆ ಪ್ರತೀಕಾರ ಇಟ್ಕೋಬಾರ್ದು. ಪ್ರಾಮಾಣಿಕವಾಗಿದ್ರೆ ಮಾತ್ರ ಅದು ಫಲ ಈಡೇರುತ್ತೆ. ತೋರಗಾಣಿಕೆ ಸಹಿಸ್ಕೊಂತೀವಿ, ಸುಮ್ಮನೆ ಇರ್ತೀವಿ, ಒಳಗಡೆ ಅವ್ರಿಗೆ ಕೆಟ್ಟದ್ದಾಗ್ಲೇ ಅಂತ ಬೈಕೊಂತಿರ್ತೀವಿ. ಆ ಥರ ಮಾಡಬಾರ್ದು. ನಾವು ಏನೇ ಕಷ್ಟ ಬಂದರೂ ಅದನ್ನು ಸಹಿಸ್ಕೊಂಡು ಮುಂದಕ್ಕೆ ಹೋಗ್ಬೇಕು. ಇದೇ ಥರ ಇನ್ನೊಂದು ಸಣ್ಣ ಸಣ್ಣ ಘಟನೆ ಬರುತ್ತೆ. ಒಂದು ಬಸ್ಸಲ್ಲಿ ಇಬ್ರು ಪ್ರಯಾಣ ಮಾಡ್ತಾ ಇರ್ತಾರಂತೆ. ಒಬ್ಬ ಪ್ರಯಾಣ ಏನೂ ಮಾತಾಡಲ್ಲ, ಸುಮ್ಮನೆ ಕೂತಿರ್ತಾಳೆ. ಇವಳಿಗೆ ಅನಿಸುತ್ತೆ, ಲಗೇಜ್ ಇಟ್ಕೊಂಡ್ ಬಂದಿದ್ದಲ್ಲ ಅವಳಿಗೆ ಅನಿಸುತ್ತೆ, ಮೇಡಮ್ ನಾನು ನಿಮ್ಗೆ ಭಾಳ ತೊಂದರೆ ಕೊಡ, ಎಷ್ಟು ಸಮಾಧಾನವಾಗಿ ಉತ್ತರ ಕೊಡ್ತಾಳಂತೆ. ಮುಂದಕ್ಕೆ ಹೋಗ್ತಾನೆ ಇರಬೇಕು, ನಮ್ಮ ಸ್ಟಾಪ್ ಯಾವಾಗ ಬರುತ್ತೋ ಆವಾಗ. ಅದರಿಂದ ನಾವು ಇಲ್ಲಿ ಏನು ಕಲಿತೀವಿ, ನಮ್ಮ ಜೀವನದಲ್ಲಿ ಸಹನೆ ಮುಖ್ಯ, ತಾಳ್ಮೆ ಮುಖ್ಯ. ಅಷ್ಟೊಂದು ಭಕ್ತಿ ಶ್ರದ್ಧೆಯಿಂದ ನಾವು ಏನು ಮಾಡಿದ್ರು ಅದಕ್ಕೊಂದು ನಮ್ಗೆ ಅರ್ಥ ಸಿಗುತ್ತೆ, ಅದರಿಂದ ಒಂದು ಪ್ರತಿಫಲ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ. ನಾವು ಇಷ್ಟೆಲ್ಲ ಅಳವಡಿಸ್ಕೊಂಡು ಇಷ್ಟೊಂದು ಲಕ್ಷ್ಮೀ ಪೂಜೆ ಮಾಡಿ ಇಷ್ಟೊಂದು ಬೆಳಗ್ಗೆಯಿಂದ ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದೀರಾ, ಇಷ್ಟೇ ತಾಳ್ಮೆಯಿಂದ ನೀವು ಮನೆಯಲ್ಲೆಲ್ಲ ನಡೆಸ್ಕೊಂಡು ಹೋದ್ರೆ ನಮ್ಮ ಜೀವನನೂ ಬಹಳ ಸುಖಕರವಾಗುತ್ತೆ. ನಮ್ಮೆಲ್ಲರಿಗೂ ಅವರ ಮಹಾಲಕ್ಷ್ಮೀ ದೇವಿ, ಧರ್ಮಸ್ಥಳದ ಮಂಜುನಾಥೇಶ್ವರ ಎಲ್ಲರಿಗೂ ಕೃಪಾ.